ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಸರ್ಕಾರ ಸಿದ್ಧ, ವಿವಿಧ ಅಭಿವೃದ್ಧಿ ಕಾರ್ಯಗಳಿಗೆ ಮುಖ್ಯಮಂತ್ರಿ ಚಾಲನೆ. ಸಚಿವ ಎನ್ n chaluvarayaswamy, ರಾಜ್ಯ ಸರ್ಕಾರ ಜನ ಅಭಿವೃದ್ಧಿ ಕಾರ್ಯಗಳ ಮೂಲಕ ಜನರನ್ನು ಸೆಳೆಯುತ್ತಿದೆ. ಭಾವನಾತ್ಮಕ ವಿಚಾರವಾಗಿ ಜನರನ್ನು ಉತ್ತೇಜಿಸುವ ಕಾರ್ಯಗಳನ್ನು ಮಾಡುತ್ತಿಲ್ಲ. ಎಲ್ಲ ಸಮುದಾಯದ ಜನರ ಅಭಿವೃದ್ಧಿಯಷ್ಟೇ ಸರ್ಕಾರದ ಮೊದಲ ಆದ್ಯತೆಯಾಗಿದೆ. ಪಂಚಖಾತರಿ ಯೋಜನೆಗಳಿಂದ ಬಡ ಜನರ ಜೀವನ ಸುಧಾರಿಸಿದೆ ಎಂದರು.
ಇವತ್ತು ನೀರಾವರಿಗೆ ಕೊಟ್ಟಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ಜಾತಿ ನೋಡ್ಕೊಡಲ್ಲ. ಇವತ್ತು ಯಾಕೋ ಏನೋ ಜನ ಜಾತಿ ವ್ಯಾಮೋಹದಿಂದ ಕೆಲವೊಮ್ಮೆ ಕೆಲವರಿಗೆ ಬೆರಗಾಗದಟ್ಟೆ, ಅದರಿಂದ ಉಪಯೋಗ ಸಮಾಜಕ್ಕೂ ಆಗಲ್ಲ, ನಾಡಿಗೂ ಆಗಲ್ಲ. ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ಇವತ್ತು ಕರೆಂಟ್ ಫ್ರೀ ಇರ್ಬೋದು, ಎರಡ್ ಸಾವಿರ ರೂಪಾಯಿ ದುಡ್ಡು ಇರ್ಬೋದು, ಇವತ್ತು ಬಸ್ ಚಾರ್ಜ್ ಫ್ರೀ ಇರ್ಬೋದು, ಇಂಥ ಅನೇಕ ಮಹಿಳಾ ಮಕ್ಕಳ ಸಮಾಜ ಕಲ್ಯಾಣ ಇಲಾಖೆನ ಕೃಷಿ ಇಲಾಖೆಯ ಕಾರ್ಯಕ್ರಮಗಳನ್ನ ನಿರಂತರವಾಗಿ ಇವತ್ತು ನಮ್ಮ ಕೃಷಿ ಇಲಾಖೆನಲ್ಲೇ ಒಂದು ಸಾವಿರ ಕೋಟಿಯನ್ನ ನಾವು ಮಿಷನರಿಗಳಿಗೆ, ಎಕ್ವಿಪ್ಮೆಂಟ್ಗಳಿಗೆ ಸಹಾಯಧನವನ್ನ, ಸಬ್ಸಿಡಿಯನ್ನ ಕೊಡ್ತೀವಿ.